ನಮಸ್ಕಾರ ಎಲ್ಲರಿಗೂ. ನಾನು Shanthala Santosh, ಮೈಂಡ್ ಮಂತ್ರ ಚಾನಲ್ ಇಂದ. ಹೇಗಿದ್ದೀರಾ ಎಲ್ಲರೂ? ನಿಮ್ಗೆಲ್ಲರಿಗೂ ಗೊತ್ತಾಗಿರುತ್ತೆ ನಾನಿವಾಗ ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಹೌದು, hidden secret of all success stories. ಏನದು ಹಿಡನ್ ಸೀಕ್ರೆಟ್ ತಿಳ್ಕೊಬೇಕು ಅಂತ ನಿಮ್ಗೂ ಕುತೂಹಲ ಹೆಚ್ಚಾಗಿರ್ಬೇಕು ಅಲ್ವಾ? ಹೌದು, ಎಲ್ಲಾ success ಸ್ಟೋರೀಸ್ಗೂ ಸಹ ಒಂದು ಹಿಡನ್ ಸೀಕ್ರೆಟ್ ಇರುತ್ತೆ. ಏನದು ಸೀಕ್ರೆಟ್ ಅಂತ ನೀವು ಕೇಳೋದಾದ್ರೆ, ಪ್ರಯತ್ನ. ನಾವು ಪ್ರಯತ್ನವನ್ನ ಮಾಡಿದಾಗ ಯಾವುದೇ ಒಂದು ವಿಷಯ ಇರಬಹುದು, ಗುರಿ ಇರಬಹುದು, ಕೆಲಸ ಇರಬಹುದು, ಅದನ್ನ ನಾವು ಸಾಧಿಸ್ತೀವಿ. ಈ ಒಂದು ಪ್ರಯತ್ನ ಅನ್ನೋದು ನಮ್ಮ ಜೀವನದಲ್ಲಿ ಸತತವಾಗಿದ್ರೆ ನಮಗೆ ಒಳ್ಳೆಯ ಒಂದು ಪ್ರತಿಫಲ ಅದರಿಂದ ಸಿಗುತ್ತೆ. ನೀವು ಯಾವುದೇ ಒಂದು success ಸ್ಟೋರಿಯನ್ನ ತೆಗೆದುಕೊಳ್ಳಿ, ನಮ್ಮ ಜೀವನದಲ್ಲಿ ಯಾರ್ದಾದ್ರೂ ಒಂದು success ಸ್ಟೋರಿ ನಾವು ಕೇಳಿರ್ತೀವಿ, ಅಥವಾ ನಮ್ಮ ಮನೆಯಲ್ಲೇ ನೋಡಿರ್ತೀವಿ, ಅಥವಾ ಯಾವುದಾದ್ರೂ ಒಂದು ಕತೆ ರೂಪದಲ್ಲಿ ಕೇಳಿರ್ತೀವಿ, ಕಣ್ಣಾರೆ ನೋಡಿರ್ತೀವಿ. ಸೊ ಅವೆಲ್ಲವನ್ನು ಸಹ ಕೇಳಿದಾಗ ನಾವು ಅದರಲ್ಲಿ ಒಂದು ವಿಷಯವನ್ನ ಗಮನದಲ್ಲಿ ನಾವು ತಂದ್ಕೊಳ್ತೀವಿ. ಯಾವ್ದದು ಅಂದ್ರೆ, ಆ ಒಂದು ಯಶಸ್ಸು ಅವರು ಪಡೆದುಕೊಂಡಾಗ ಅದರಲ್ಲಿ ಅವರು ಮಾಡುವಂತಹ ಪ್ರಯತ್ನ, ಅವರು ಹೇಗೆ ಕೆಲಸ ಮಾಡ್ತಾ ಇದ್ರು, ಆಲೋಚನೆಯನ್ನ ಮಾಡ್ತಾ ಇದ್ರು, ಪ್ರಯತ್ನವನ್ನ ಮಾಡ್ತಾ ಇದ್ರು, ಈ ಎಲ್ಲಾ ವಿಷಯಗಳನ್ನ ನಾವು ನೋಡಿದಾಗ ಅವರ ಒಂದು ಗೆಲುವಿಗೆ ಪ್ರಯತ್ನವೇ ಕಾರಣ ಅನ್ನೋದು ನಮ್ಗೆ ಗೊತ್ತಾಗತ್ತೆ. ಸೊ ನಾವು ಜೀವನದಲ್ಲಿ ಏನೇ ಒಂದು ಪ್ರಯತ್ನವನ್ನ ಮಾಡ್ತಾ ಇರಬಹುದು, ಅದು ನಮ್ಮ ಒಂದು ಗುರಿಯನ್ನ ಸೇರಲು ನಿಜವಾಗ್ಲೂ ಪ್ರಭಾವಕಾರಿ ಅಂಶವಾಗಿ ಪರಿಣಾಮ ಬೀರುತ್ತೆ. ಸೊ ನಾವು ಯಾವುದೇ ಒಂದು ವಿಷಯವನ್ನ ಆಲೋಚನೆ ಮಾಡ್ಬೇಕಾದ್ರೆ, ಅಂದ್ರೆ ನಾನು ಜೀವನದಲ್ಲಿ ಇದನ್ನ ಸಾಧಿಸ್ಬೇಕು, ಅಥವಾ ನಾನು ಯಾವ್ದಾದ್ರೂ ಈ ಒಂದು ಕಾರ್ಯವನ್ನ ಮಾಡ್ಬೇಕು, ನಾನು ಹೀಗಿರ್ಬೇಕು, ಈ ಯಾವುದೇ ಒಂದು ವಿಷಯ ಇರಬಹುದು, ಅದು ನಮಗೆ ಮುಖ್ಯವಾಗಿ ಅದು ಇರುತ್ತೆ. ನೀವು ಏನೇ ಜೀವನದಲ್ಲಿ ಸಾಧಿಸ್ಬೇಕು ಅಂತ ಇದ್ರೂನು ಸಹ ಅದಕ್ಕೆ ಪೂರಕವಾದ ಪ್ರಯತ್ನ ನಿಮ್ಮಲ್ಲಿ ಇರ್ಬೇಕಾಗತ್ತೆ. ಪ್ರಯತ್ನವೇ ಇಲ್ಲದೆ ನಾವು ಜೀವನದಲ್ಲಿ ಯಶಸ್ವಿ ಆಗ್ಬೇಕು, ನಮ್ಮ ಒಂದು ಜೀವನದಲ್ಲಿ ಈ ಒಂದು ಗುರಿಯನ್ನ ತಲುಪಬೇಕು, ಈ ತರ ಒಂದು ಆಲೋಚನೆಗಳನ್ನ ನಾವು ಮಾಡೋದು ತಪ್ಪಾಗತ್ತೆ. ನಮ್ಮ ಒಂದು ಸತತ ಪ್ರಯತ್ನದಿಂದ ಮಾತ್ರ ನಮ್ಮ ಗುರಿಯನ್ನ ನಾವು ತಲುಪಬಹುದು. ಇಲ್ಲಿ ಹಲವಾರು ಈಗ ವ್ಯಕ್ತಿಗಳಿರಬಹುದು, ಯುವ ಜನತೆ ಇರಬಹುದು, ವಿದ್ಯಾರ್ಥಿಗಳು ಇರಬಹುದು, ಗೃಹಿಣಿಯರಿರಬಹುದು, ಯಾವುದಾದ್ರೂ ಒಂದು ವಿಷಯವನ್ನ ಆಲೋಚನೆ ಮಾಡ್ತಾ ಇರ್ತಾರೆ. ಜೀವನದಲ್ಲಿ ಅದನ್ನ ರೂಢಿಸ್ಕೊಳ್ಬೇಕು ಅನ್ಕೊಂಡಿರ್ತಾರೆ, ಅಥವಾ ಅವರ ಜೀವನದಲ್ಲಿ ಆ ಒಂದು ಗುರಿಯನ್ನ ಮುಟ್ಬೇಕು ಅನ್ಕೊಂಡಿರ್ತಾರೆ. ಅದು ಅವರವರ ವೈಯಕ್ತಿಕ ವಿಚಾರಗಳು, ಅವರ ಒಂದು ಆಲೋಚನೆಯಲ್ಲಿ ಏನಿರುತ್ತೋ ಅವುಗಳನ್ನ ಮಾಡಲು ಯೋಚನೆ ಮಾಡ್ತಾ ಇರ್ತಾರೆ. ಆದರೆ ಆ ಒಂದು ಗುರಿಯನ್ನು ತಲುಪಲು ಏನ್ ಮಾಡ್ಬೇಕು, ಪೂರಕವಾಗಿ ಪ್ರಯತ್ನ ಅವುಗಳನ್ನ ಮಾಡ್ತಾ ಇರೋದಿಲ್ಲ.
ಉದಾಹರಣೆಗೆ ಈಗ ವಿದ್ಯಾರ್ಥಿ ತುಂಬಾ ಚೆನ್ನಾಗಿ ಅಂಕ ಬರ್ಬೇಕು, ನಾನಿವಾಗ 7ನೇ ಕ್ಲಾಸ್ ಓದ್ತಾ ಇದ್ದೀನಿ, ನನಗೆ ತುಂಬಾ ಚೆನ್ನಾಗಿ ಅಂಕ ಬರ್ಬೇಕು ಅಂದ್ರೆ ಆ ವಿದ್ಯಾರ್ಥಿ ಏನ್ ಮಾಡ್ಬೇಕು? ಪ್ರತಿನಿತ್ಯ ಕೆಲವು ಗಂಟೆಗಳ ಕಾಲ ಚೆನ್ನಾಗಿ ಓದ್ಬೇಕು. ಶಾಲೆಯಲ್ಲಿ ತರಗತಿಯಲ್ಲಿ ಆ ಗುರುಗಳು ಏನ್ ಹೇಳ್ತಾರೋ ಅದನ್ನ ಶ್ರದ್ಧೆಯಿಂದ ಕೇಳಿಸ್ಕೊಳ್ಬೇಕು. ಮತ್ತೆ ಸರಿಯಾದ ಒಂದು ಪಠ್ಯಕ್ರಮವನ್ನ ಪ್ರತಿನಿತ್ಯ ಓದಿ ಅವರು ಪರೀಕ್ಷೆಗಳಿಗೆ ತಯಾರಿಯನ್ನ ನಡೆಸಿದ್ರೆ ಅವರಿಗೆ ಒಳ್ಳೆಯ ಒಂದು ಅಂಕ ಬರುತ್ತೆ. ಸೊ ವಿದ್ಯಾರ್ಥಿ ಒಳ್ಳೆಯ ಅಂಕ ಬರ್ಬೇಕು ಅಂತ ಆಲೋಚನೆ ಮಾಡ್ತಾ ಇರ್ಬೇಕಾದ್ರೆ ಈ ಎಲ್ಲ ಒಂದು ಪೂರಕ ಪ್ರಯತ್ನಗಳನ್ನ ಅವರು ಮಾಡ್ಬೇಕು. ಆದ್ರೆ ವಿದ್ಯಾರ್ಥಿ ಶಾಲೆಗೆ ಅವಾಗವಾಗ ಹೋಗದೆ ಇರೋದು, ಸರಿಯಾಗಿ ಪ್ರತಿನಿತ್ಯ ಓದದೇ ಇರೋದು, ಆಮೇಲೆ ಕ್ಲಾಸಲ್ಲಿ ಅಂದ್ರೆ ತರಗತಿಯಲ್ಲಿ ಗುರುಗಳು ಹೇಳ್ತಾ ಇರ್ಬೇಕಾದ್ರೆ ಏನೋ ಆಲೋಚನೆ ಮಾಡ್ತಾ ಇರೋದು, ಶ್ರದ್ಧೆಯಿಂದ ಕೇಳಿಸ್ಕೊಳ್ದೇ ಇರೋದು, ಸೊ ಅವರ ಒಂದು ಪಠ್ಯಕ್ರಮವನ್ನ ಆಸಕ್ತಿದಾಯಕವಾಗಿ ಅವರು ತೆಗೆದುಕೊಳ್ಳದೆ ಇರೋದು, ಹೀಗೆಲ್ಲ ಮಾಡಿದ್ರೆ ಅಂಕಗಳು ಬರುತ್ತಾ? ಬರೋದಿಲ್ಲ. ಸೊ ಅವರು ಯಾವ ಒಂದು ಗುರಿಯನ್ನ ಇಟ್ಕೊಂಡಿದಾರೋ ಆ ಒಂದು ಗುರಿಯನ್ನ ಸಾಧಿಸೋಕ್ಕೆ ಪೂರಕವಾದ ಪ್ರಯತ್ನಗಳು ಇರಲೇಬೇಕು. ನಾನು ಇವಾಗ ಕೊಟ್ಟಿರೋದು ವಿದ್ಯಾರ್ಥಿಯ ಒಂದು ಉದಾಹರಣೆ. ಹೀಗೆ ಹಲವಾರು ಉದಾಹರಣೆಗಳನ್ನ ನಾವು ತೆಗೆದುಕೊಳ್ಬೇಕು. ಅಂದ್ರೆ ಇವಾಗ ಯಾವುದೇ ಒಂದು ಗೃಹಿಣಿ ಇರಬಹುದು, ಅವರು ಅವರ ಒಂದು ಜೀವನದಲ್ಲಿ ಏನೋ ಮಾಡ್ಬೇಕು ಅಂತಿರ್ತಾರೆ, ಮನೆಯಲ್ಲೇ ಯಾವುದೋ ಒಂದು ಕೆಲಸ ಮಾಡ್ಬೇಕು ಅಂತಿರ್ತಾರೆ. ಸೊ ಅದಕ್ಕೆ ಪೂರಕವಾಗಿ ಏನೋ ಆಲೋಚನೆ ಮಾಡ್ಬೇಕು, ಪ್ರಯತ್ನಗಳನ್ನ ಹೇಗೆ ಮಾಡ್ಬೇಕು, ಆಮೇಲೆ ಸಮಯವನ್ನ ಹೇಗೆ ಹೊಂದಾಣಿಸ್ಕೊಂಡು ಹೇಗೆ ಕೆಲಸ ಕಾರ್ಯಗಳನ್ನ ಮುಗಿಸ್ಕೊಳ್ಬೇಕು, ಇದರ ಜೊತೆಗೆ ಕೆಲಸ ಕಾರ್ಯಗಳ ಜೊತೆಗೆ ಕುಟುಂಬವನ್ನು ಸಹ ಹೇಗೆ ನೋಡ್ಕೊಳ್ಬೇಕು, ಹೀಗೆ ಅದಕ್ಕೆ ಪೂರಕವಾದ ಒಂದು ಪ್ರಯತ್ನ ಈ ಒಂದು ಗೃಹಿಣಿಯಲ್ಲಿ ಇರ್ಬೇಕು. ಈ ಒಂದು ಇದು ಉದಾಹರಣೆ ಗೃಹಿಣಿದಾಯ್ತು. ಆಮೇಲೆ ವ್ಯಕ್ತಿಗಳು ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಅವರಿಗೆ ಯಾವುದೋ ಒಂದು ಗುರಿ ಇರುತ್ತೆ, ಏನೋ ಒಂದು ಕೆಲಸ ಮಾಡ್ಬೇಕು ಅನ್ಕೊಂಡಿರ್ತಾರೆ, ಅಥವಾ ಯಾವ್ದಾದ್ರೂ ಅವರ ವೈಯಕ್ತಿಕ ಒಂದು ಆಲೋಚನೆಗಳನ್ನ ಬೇರೆ ರೀತಿಯಾಗಿ ಆಲೋಚನೆ ಮಾಡ್ಬೇಕು ಅಂತಿರ್ತಾರೆ, ಏನೋ ಒಂದು ವ್ಯತ್ಯಾಸವನ್ನ ಅವರ ಜೀವನದಲ್ಲಿ ತೆಗೆದುಕೊಂಡು ಬರ್ಬೇಕು ಅಂತ ಇರ್ತಾರೆ. ಆಗ ಏನ್ ಮಾಡ್ಬೇಕು ವ್ಯಕ್ತಿಗಳು? ಅದಕ್ಕೆ ಪೂರಕವಾದ ಪ್ರಯತ್ನಗಳನ್ನ ಮಾಡ್ಬೇಕು. ಪ್ರಯತ್ನಗಳು ಇಲ್ಲ ಅಂದ್ರೆ ಜೀವನದಲ್ಲಿ ಯಾರೂನು ಸಹ ಗುರಿ ಮುಟ್ಟೋದಕ್ಕೆ ಆಗುವುದಿಲ್ಲ. ಎಲ್ಲರ ಜೀವನ ಅವರವರ ವೈಯಕ್ತಿಕ ಜೀವನದ ಏಳಿಗೆಗಾಗಿ ಅವರ ಒಂದು ಪ್ರಯತ್ನ ಬೇಕೇ ಬೇಕು. ನಾವು ವ್ಯಕ್ತಿಗಳು ಬೇರೆಯವರನ್ನ ಅವಲಂಬಿಸಿ, ಅಂದ್ರೆ ನಮ್ಮ ಜೊತೆಗಿರುವವರನ್ನ ಅವಲಂಬಿಸಿ, ಕುಟುಂಬವನ್ನ ಅವಲಂಬಿಸಿ, ಸ್ನೇಹಿತರನ್ನ ಅವಲಂಬಿಸಿ, ಹೀಗೆ ಬೇರೆಯವರ ಮೇಲೆ ಅವಲಂಬಿಸಿ ನನ್ನ ಒಂದು ಏಳ್ಗೆ ಆಗತ್ತೆ ಅಂದ್ರೆ ಅದು ತಪ್ಪಾಗತ್ತೆ. ಇಲ್ಲಿ ಕೆಲವೊಂದು ಪರಿಸ್ಥಿತಿಗಳಲ್ಲಿ ನಮಗೆ ಯಾವ್ದಾದ್ರೂ ಒಂದು ಆರೋಗ್ಯ ಸಮಸ್ಯೆ ಇದ್ದು ನಮಗೇನು ಮಾಡಕ್ಕಾಗ್ತಾ ಇಲ್ಲ, ಆರ್ಥಿಕ ಸಂಕಷ್ಟ ಇದ್ದಾಗ ನಮಗೇನು ಮಾಡಕ್ಕಾಗ್ತಾ ಇಲ್ಲ ಅಂದಾಗ ಆಗ ಬೇರೆ ಒಂದು ಈ ಒಂದು ಕಾರಣಗಳಿಂದ ನಾವು ಸರಿ ಯೋಚನೆ ಮಾಡೋದು ಸರಿ, ನಮ್ಮ ಗುರಿಗಳತ್ತ ಸಾಗೋದು ಆಗೋದಿಲ್ಲ. ಏನಾದ್ರೂ ಒಂದು ಸಾಧಿಸ್ಬೇಕು ಅಂದಾಗ ನಮ್ಮ ವೈಯಕ್ತಿಕ ನಮ್ಮ ಒಂದು ಪ್ರಯತ್ನ ಇರಲೇಬೇಕು. ನಮ್ಮ ಪ್ರಯತ್ನ ಇಲ್ಲದೆ ಇದ್ದಾಗ ಏಳ್ಗೆ ಸಾಧ್ಯನೇ ಇಲ್ಲ. ಬೇರೆಯವರಿಂದ ನನ್ನ ಒಂದು ಜೀವನ ಉಜ್ವಲ ಆಗತ್ತೆ, ನಮ್ಮ ಒಂದು ಕುಟುಂಬಸ್ಥರಿಂದ ನನ್ನ ಒಂದು ಜೀವನ ಉಜ್ವಲ ಆಗ್ಬೇಕು ಅಂತ ಅನ್ಕೊಂಡ್ರೆ ಇದಕ್ಕೆ ಪೂರಕವಾದ ಕೆಲಸಗಳು ನಿಮ್ಮ ಜೀವನ ಪರ್ಯಂತ ನಡೆಯೋದಿಲ್ಲ. ಯಾವಾಗ್ಲೂ ಸಹ ಕುಟುಂಬಸ್ಥರ ಸಹಾಯ ಸಿಗೋದಿಲ್ಲ, ಸ್ನೇಹಿತರ ಸಹಾಯ ಸಿಗುವುದಿಲ್ಲ. ನಿಮ್ಮ ಪ್ರಯತ್ನ ಬೇಕೇ ಬೇಕು. ಇಲ್ಲಿ ಹಲವಾರು ಜನರು ಬೇರೆ ಒಂದು ಆಲೋಚನೆಗಳಿಂದ, ಅಂದ್ರೆ ಬೇರೆ ಒಂದು ಅಂಶಗಳ ಮೇಲೆ ಅವಲಂಬಿತರಾಗಿ ಅವರ ಜೀವನದಲ್ಲಿ ಸರಿಯಾದ ಒಂದು ಪ್ರಯತ್ನವೇ ಮಾಡುವುದಿಲ್ಲ. ಸೊ ಆಗ ಪ್ರಯತ್ನ ಪಡದೇ ಇದ್ದಾಗ ಕೆಲವೊಂದು ಸರಿ ಗುರಿಗಳನ್ನ ತಲುಪೋದಕ್ಕೆ ಆಗೋದಿಲ್ಲ. ಅಂದ್ರೆ ನಾವು ಏನ್ ಅನ್ಕೊಂಡಿರ್ತೀವೋ ಅದನ್ನ ಸಾಧಿಸಲು ಆಗೋದಿಲ್ಲ. ಹಾಗೆ ಹಾಗಾದಾಗ ನಮ್ಮ ಒಂದು ಮಾನಸಿಕ ನೆಮ್ಮದಿನೂ ಸಹ ಹಾಳಾಗತ್ತೆ. ಸೊ ಒಂದು ಮಾನಸಿಕ ನೆಮ್ಮದಿ ಚೆನ್ನಾಗಿರ್ಬೇಕು, ನಾವು ಜೀವನದಲ್ಲಿ ಯಾವ್ದಾದ್ರೂ ಒಂದು ಗುರಿಯನ್ನ ಇಟ್ಕೊಂಡಿರ್ಬೇಕು, ಅದಕ್ಕೆ ಪೂರಕವಾದ ಪ್ರಯತ್ನನೂ ಸಹ ಇದ್ರೆ ಇದರಿಂದ ಒಳ್ಳೆಯ ಒಂದು ಪ್ರಗತಿ ಸಾಧಿಸಬಹುದು. ವ್ಯಕ್ತಿಗಳು ಅವರವರ ಜೀವನದಲ್ಲಿ ಏನಾದ್ರೂ ಒಂದು ಮಾಡ್ಬೇಕು ಅನ್ಕೊಂಡಿರ್ತಾರೆ. ಎಲ್ಲಾ ವ್ಯಕ್ತಿಗಳನ್ನು ಸಹ ಯಾವ್ದಾದ್ರೂ ಒಂದು ಅಂಶದ ಕಡೆಗೆ ಆಲೋಚನೆ ಇದ್ದೇ ಇರುತ್ತೆ. ಸೊ ಆ ಅಂಶವನ್ನ ನೀವು ಜೀವನದಲ್ಲಿ ಸಾಧಿಸ್ಬೇಕು ಅಂತ ಇದ್ರೆ ಅದಕ್ಕೆ ಪೂರಕವಾದ ಪ್ರಯತ್ನಗಳು ಸತತವಾಗಿ ಇರಲಿ. ನಿಮ್ಮ ಒಂದು ಜೀವನದಲ್ಲಿ ಏಳಿಗೆಗೆ ಪ್ರಯತ್ನ ಅನ್ನೋದು ನಿಜವಾಗ್ಲೂ ಪ್ರಭಾವ ಬೀರುವ ಒಂದು ಅಂಶ ಅನ್ನೋದನ್ನ ಗಮನಕ್ಕೆ ತರೋದಕ್ಕೆ ಈ ಒಂದು ಚಿಕ್ಕ ವಿಡಿಯೋನ ಮಾಡಿದ್ದೀನಿ. ಈ ಒಂದು ವಿಡಿಯೋ ಹೇಗಿತ್ತು ಅಂತ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಷಯದ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.